ನಮಸ್ಕಾರ, Samasta Samhita ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ರಾಜ್ಯ ಸರ್ಕಾರ ಜಾರಿಗೊಳಿಸಿರುವಂಥ ಉದ್ಯೋಗಿನಿ ಯೋಜನೆಯ ಬಗ್ಗೆ ಮಾಹಿತಿಯನ್ನು ನಿಮ್ಮ ತನಕ ತಲುಪಿಸ್ತಾ ಇದ್ದೇನೆ. ಬನ್ನಿ, ಉದ್ಯೋಗಿನಿ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದರೆ, ಮಹಿಳೆಯರು ಸ್ವಉದ್ಯೋಗದ ಮೂಲಕ, ಅಂದರೆ ವ್ಯಾಪಾರ ಅಥವಾ ಸೇವಾ ವಲಯದ ಮೂಲಕ ಸ್ವಾವಲಂಬಿಗಳಾಗಿ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಲು ಇದು ಒಂದು ಕರ್ನಾಟಕ ಸರ್ಕಾರದ ಅನುಮೋದಿಸಿದ ಒಂದು ನವೀನ ಯೋಜನೆಯಾಗಿದೆ. ಈ ಯೋಜನೆಯಡಿಯಲ್ಲಿ ಮಹಿಳೆಯರು ಮೂರು ಲಕ್ಷದವರೆಗೆ ಬಡ್ಡಿರಹಿತ ಸಾಲ ಮತ್ತು ಶೇಕಡ ಐವತ್ತರಷ್ಟು ಸಬ್ಸಿಡಿಯನ್ನು ಪಡೆಯಬಹುದು. ಈ ಸಾಲವನ್ನು ಸಣ್ಣ ವ್ಯವಹಾರ, ಹೊಲಿಗೆ ಯಂತ್ರ, ಪಶುಪಾಲನೆ, ಕೈಗಾರಿಕಾ ಘಟಕಗಳಿಗೆ, ಅಂಗಡಿಯ ಸ್ಥಾಪನೆ ಮುಂತಾದ ಉದ್ಯಮಗಳಿಗೆ ಬಳಸಿಕೊಳ್ಳಬಹುದು. ಈ ಯೋಜನೆಯಲ್ಲಿ ಮೊದಲ ಆದ್ಯತೆ ಯಾರಿಗೆ? ಬಡವರು, ಅಂದರೆ B P L card holders ಇರ್ಬೋದು, ವಿಧವೆಯರು ಮತ್ತು ಅಂಗವಿಕಲರಿಗೆ ಕೊಡಲಾಗ್ತದೆ. K S W D C ಅಥವಾ ಬೇರೆ ಯಾವುದೇ ಇತರೆ ಇಲಾಖೆಯಿಂದ ನಡೆಸಲಾದ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಪಡೆದವರಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗತ್ತೆ. ಯಾರೆಲ್ಲ ಈ ಯೋಜನೆಯ ಉಪಯೋಗ ಪಡೆದುಕೊಳ್ಳಬಹುದು ಅಂದರೆ, ಕರ್ನಾಟಕದ ಶಾಶ್ವತ ನಿವಾಸಿಯಾಗಿರ್ಬೇಕು ಅವರು, ಅರ್ಜಿಯನ್ನು ಹಾಕೋರು. ಮಹಿಳೆಯರ ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿನಾಗಿರ್ಬೋದು ಆಗಿರಬೇಕು. ವಿಧವೆ, ಅಂಗವಿಕಲ ಮಹಿಳೆಯರಿಗೆ ಆದಾಯದ ಮಿತಿ ಇರೋದಿಲ್ಲ. ವ್ಯವಹಾರದ ವೆಚ್ಚ ಒಂದು ಲಕ್ಷದಿಂದ ಮೂರು ಲಕ್ಷದ ನಡುವೆನೇ ಇರಬೇಕು. ಹಾಗೂ ಅರ್ಜಿದಾರರು ಯಾವುದೇ ರೀತಿಯಾದ ಮುಂಚೆ ಸಾಲ ತಗೊಂಡಿದ್ರೆ ಅದರ ಕಂತು ಕಟ್ಟದೇ ಇರುವಂಥವರಿಗೆ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಕಂತು ಕಟ್ಟಿರಬೇಕು. ನೀವು ಯಾವುದೇ ಹಳೆಯ ಒಂದು ಲೋನ್ ತೊಗೊಂಡಿದ್ರೆ ಅದರದ್ದು ಇನ್ಸ್ಟಾಲ್ಮೆಂಟ್ಸನ್ನು ನೀವು ಕಟ್ಟಿರಲೇಬೇಕು. ಈ ಯೋಜನೆಯ ವಿಶೇಷತೆಗಳೇನೆಂದರೆ, ನಿಮಗೆ ಮೂರು ಲಕ್ಷದವರೆಗೆ ಬಡ್ಡಿರಹಿತ ಸಾಲ ಸಿಗತ್ತೆ. ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ನಷ್ಟು ಸಬ್ಸಿಡಿ ಸಿಗತ್ತೆ. ಸಾಮಾನ್ಯ ವರ್ಗದವರಿಗೆ ಮತ್ತು ಒ ಬಿ ಸಿಯವರಿಗೆ ಮೂವತ್ತು ಶೇಕಡಾದಷ್ಟು ಸಬ್ಸಿಡಿ ಸಗ ಸಿಗತ್ತೆ ಮತ್ತು ವ್ಯಾಪಾರದ ಉಚಿತ ತರಬೇತಿಯನ್ನು ಸರ್ಕಾರದಿಂದ ಕೊಡಲಾಗುತ್ತೆ. ಸೊ ಈ ಯೋಜನೆಗೆ ಅರ್ಜಿಯನ್ನು ಹಾಕಲಿಕ್ಕೆ ಯಾವುದೆಲ್ಲ ದಾಖಲೆಗಳು ಬೇಕು ಅದನ್ನು ನೋಡೋಣ. ಮೂರು ಪಾಸ್ಪೋರ್ಟ್ ಸೈಜದ್ದು ಫೋಟೋಸ್, ತರಬೇತಿ ಮತ್ತು ಅನುಭವ ಪ್ರಮಾಣ ಪತ್ರ ಇದ್ದರೆ, ನಾನು ಆಗಲೇ ಹೇಳಿದ್ದೀನಿ, ಯಾವುದಾದ್ರೂ ಗೌರ್ಮೆಂಟ್ ಕರಕೌಶಲ್ಯ ತರಬೇತಿ ನಿಮ್ಮದು ಆಗಿದ್ದರೆ ಅದರದ್ದು ಪ್ರಮಾಣ ಪತ್ರ, ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್, ಹಣಕಾಸು ನೆರವಿಗೆ ನೀವು ಬಿಸ್ನೆಸ್ ಐಡಿಯಾ ಅಂತ ನಾವೇನು ಹೇಳ್ತೀವಿ ಅದರದ್ದೇನಾದರೂ ನೀವು ಒಂದು ಪ್ರಾಪರ್ ಬಿಸ್ನೆಸ್ ಪ್ಲ್ಯಾನ್ ಮಾಡಿ ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಅದರಲ್ಲಿ ಬರೆದ್ಬಿಟ್ಟು ಅದನ್ನು ಅಪ್ಲಿಕೇಶನ್ ಅರ್ಜಿ ಜೊತೆಗೆ ಕೊಡಬೇಕಾಗತ್ತೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅಥವಾ ವೋಟರ್ I D address ಪ್ರೂಫಿಗೆ ಬೇಕೇ ಬೇಕು. ಆಧಾರ್ ಅಂತೂ ಮ್ಯಾಂಡೇಟ್ರಿ. ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ನ ಹಚ್ಚಬೇಕಾಗತ್ತೆ. ಜಾತಿ ಪ್ರಮಾಣ ಪತ್ರ ಎಲ್ಲಿ ಅವಶ್ಯಕತೆ ಇರುತ್ತೆ ಅದರದ್ದು, ಸೊ ಅದು. ಮತ್ತು ಬ್ಯಾಂಕ್ ವಿವರ. ನಾನು ಬ್ಯಾಂಕ್ ವಿವರ ಅಂತ ಹೇಳಿದಾಗೆಲ್ಲ ಮೆನ್ಷನ್ ಮಾಡ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತೀನಿ. ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿರುತ್ತೋ ಆ ಬ್ಯಾಂಕದ್ದು ವಿವರನ ಕೊಡಿ. ಅರ್ಜಿಯ ಪ್ರಕ್ರಿಯೆ ಹೇಗೆ ನೋಡೋಣ. ಆಫ್ಲೈನ್ ಮತ್ತು ಆನ್ಲೈನ್ ಎರಡರಲ್ಲೂ ನೀವು ಅರ್ಜಿನ ಹಾಕಬಹುದು. ಈ ಅರ್ಜಿನ ಆಫ್ಲೈನ್ ಹಾಕೋದಾದರೆ ನಿಮ್ಮ ಹತ್ತಿರದ ಯಾವುದಾದ್ರೂ ಬ್ಯಾಂಕಿಗೆ ಹೋಗಿ ಈ ಅರ್ಜಿನ ಇಸ್ಕೋಬಹುದು. ಅವರಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಎಲ್ಲ ಬ್ಯಾಂಕಲ್ಲಿ ಸಿಗತ್ತೆ, ಅಲ್ಲಿಂದ ಅಪ್ಲಿಕೇಶನ್ನ ಹಾಕ್ಬೋದು ನೀವು. ಅಥವಾ women and child development department ಏನಂತ ಇರುತ್ತೆ, ಅವರಲ್ಲಿನೂ ಇದ್ರದ್ದು ಅರ್ಜಿ ಸಿಗತ್ತೆ ನಿಮಗೆ, ಅಲ್ಲಿ ಹೋಗಿನೂ ನೀವು ಹಾಕ್ಬೋದು. ಆನ್ಲೈನಲ್ಲಿ ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕ್ ಕೊಡ್ತೇನೆ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಅದನ್ನು ತುಂಬಿ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ನೆಸೆಸರಿ ಇದೆ, ಯಾವುದೆಲ್ಲ ಡಾಕ್ಯುಮೆಂಟ್ಸ್ನ ಅಲ್ಲಿ ಹಚ್ಚಬೇಕೋ ಅದನ್ನೆಲ್ಲ ಹಾಕಿ ಅರ್ಜಿನ ಅಪ್ಲೋಡ್ ಮಾಡಿ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿಯನ್ನು ಹಾಕಿದ ನಂತರ ಬ್ಯಾಂಕ್ ಅಥವಾ ಕರ್ನಾಟಕ ಸ್ಟೇಟ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಧಿಕಾರಿಗಳು ದಾಖಲೆ ಮತ್ತು ಅರ್ಜಿಯನ್ನು ಪರಿಶೀಲಿಸಿ ಅರ್ಜಿಯನ್ನು ಸಾಲದ ಅರ್ಜಿಯನ್ನು ಪ್ರಕ್ರಿಯೆಗೊಳಿಸ್ತಾರೆ. ಅರ್ಜಿಯನ್ನು ಅನುಮೋದಿಸಿದ ನಂತರ ಸಾಲದ ಮೊತ್ತವನ್ನು ಅರ್ಜಿದಾರರ ಬ್ಯಾಂಕ್ ಖಾತೆಗೆ ವಿತರಿಸಲಾಗುತ್ತೆ. ಸೊ ಕರ್ನಾಟಕ ಮಹಿಳಾ ಅಭಿವೃದ್ಧಿ ನಿಗಮ ಇದರಲ್ಲಿನೂ ನೀವು ಹೋಗಿ ಇದರದ್ದು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಡಿಸ್ಕ್ರಿಪ್ಷನ್ನಲ್ಲಿ ಇದರದ್ದು ನಂಬರ್, ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಅಲ್ಲಿ ಕಾಲ್ ಮಾಡಿ ಫೋನ್ ಮಾಡಿನೂ ನೀವು ಚೆಕ್ ಮಾಡ್ಬೋದು. ಉದ್ಯೋಗಿನಿ ಸ್ಕೀಮ್ ಬಗ್ಗೆ ಇಷ್ಟು ಮಾಹಿತಿ ಉಪಯುಕ್ತ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾದರೂ ನಿಮ್ಮ ಪ್ರಶ್ನೆಗಳಿದ್ದರೆ ನೀವು ಕಮೆಂಟಲ್ಲಿ ಕೇಳಬಹುದು, ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ಮತ್ತೆ ಇನ್ನೊಂದಿನ ಮತ್ತೊಂದು ಹೊಸ ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತೇನೆ. Thank you, ಧನ್ಯವಾದಗಳು, ನಮಸ್ಕಾರ.